ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಿನ್ನೆ ನಾವು ಎಪ್ಪತ್ಮೂರನೇ ಶ್ಲೋಕದಲ್ಲಿ ಒಟ್ಟು ಹನ್ನೊಂದು ನಾಮಗಳು, ಅದರಲ್ಲಿ ಆರು ನಾಮಗಳ ಚಿಂತನೆಯನ್ನು ಮಾಡಿದ್ದೆವು. ಉಳಿದ ಐದು ನಾಮಗಳು ಪೂರ್ಣಃ ಎಂಬುದಾಗಿ ಮೊದಲ ನಾಮ. ಪೂರ್ಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಗುಣಗಳಿಂದಾಗಿ ಪೂರ್ಣನಾಗಿದ್ದಾನೆ, ಪರಮಾತ್ಮ ಗುಣಗಳಿಂದಾಗಿ ತುಂಬಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಪೂರ್ಣಃ ಎಂಬುದಾಗಿ ಹೆಸರು. ಗುಣಗಳಿಂದ ತುಂಬಿದ್ದಾನಾದ್ದರಿಂದಾಗಿ ಪೂರ್ಣಃ. ಅದೇ ರೀತಿಯಾಗಿ ಪುರಂ ನಯತಿ ಇತಿ ಪೂರ್ಣಃ ಅಂತ, ಅರ್ಥಾತ್ ತನ್ನ ಭಕ್ತರನ್ನು ಪರಮಾತ್ಮ ವೈಕುಂಠ ಲೋಕಕ್ಕೆ ಕರೆದುಕೊಂಡು ಹೋಗ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಪೂರ್ಣಃ ಎಂಬುದಾಗಿ ಹೆಸರು. ಹೀಗೆ ಗುಣಪೂರ್ಣನಾಗಿದ್ದಾನೆ, ಹಾಗಾಗಿ ಪೂರ್ಣಃ. ಭಕ್ತರನ್ನು ವೈಕುಂಠ ಎಂಬಂತಹ ಪುರಕ್ಕೆ ನಯತಿ ಕರೆದುಕೊಂಡು ಹೋಗ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಪೂರ್ಣಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಪೂರಯಿತ ಎಂಬುದಾಗಿ. ಪೂರಯಿತ ಎನ್ನುವಂತಹ ಶಬ್ದಕ್ಕೆ ಅರ್ಥ ತುಂಬಿಸುವುದು ಅಂತ. ಪರಮಾತ್ಮನಿಗೆ ಯಾಕೆ ಪೂರಯಿತ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಜೀವಿಗಳನ್ನು ಕೂಡ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಕರ್ಮದಿಂದ ಜ್ಞಾನದಿಂದ ಪರಮಾತ್ಮ ತುಂಬಿಸ್ತಾನೆ. ಪರಮಾತ್ಮ ಕೆಲವೊಬ್ಬರು ಬರೀ ಕರ್ಮಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ, ಅವರ ಯೋಗ್ಯತೆಗೆ ಅನುಸಾರವಾಗಿ ಕರ್ಮವನ್ನು ಕೊಟ್ಟಿರ್ತಾನೆ ಪರಮಾತ್ಮ. ಇನ್ನು ಕೆಲವರು ಬರೀ ಜ್ಞಾನದಲ್ಲಿಯೇ ಆಸಕ್ತರಾಗಿರ್ತಾರೆ, ಅವರಿಗೆ ಪರಮಾತ್ಮ ಜ್ಞಾನದಿಂದಾಗಿ ತುಂಬಿಸಿರ್ತಾನೆ. ಇನ್ನು ಕೆಲವರು ಜ್ಞಾನ ಮತ್ತು ಕರ್ಮ ಎರಡನ್ನೂ ಆಚರಣೆ ಮಾಡ್ತಾ ಇರ್ತಾರೆ, ಅವರಿಗೆ ಜ್ಞಾನ ಕರ್ಮ ಎರಡನ್ನೂ ಕೂಡ ಪರಮಾತ್ಮ ತುಂಬಿಸಿ ಇರ್ತಾನೆ. ಹೀಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಜ್ಞಾನ ಕರ್ಮ ಇತ್ಯಾದಿಗಳನ್ನು ಕೊಟ್ಟು ತುಂಬಿಸುವವನು ಪರಮಾತ್ಮ, ಪೂರಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪೂರಯಿತ ಎಂಬುದಾಗಿ ಹೆಸರು. ಮುಂದಿನ ನಾಮ ಪುಣ್ಯ ಎಂಬುದಾಗಿ. ಪರಮಾತ್ಮ ಪವಿತ್ರನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಪುಣ್ಯ ಎಂಬುದಾಗಿ ಹೆಸರು.
ಪುಣ್ಯ ಶಬ್ದಕ್ಕೆ ಒಟ್ಟು ಎರಡು ಅರ್ಥ, ಒಂದು ಪವಿತ್ರ ಅಂತ ಅರ್ಥ, ಇನ್ನೊಂದು ಸೌಂದರ್ಯ ಅಂತ. ಪೂತ ಸುಂದರಯೋ ಪುಣ್ಯಂ ಎಂಬುದಾಗಿ ಕೋಶ. ಹೀಗೆ ಪರಮಾತ್ಮ ಅತ್ಯಂತ ಪವಿತ್ರನಾದಂತಹ ವ್ಯಕ್ತಿ, ಹಾಗಾಗಿ ಪುಣ್ಯ. ಪರಮ ಸುಂದರನಾದಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ಪುಣ್ಯ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನು ತಾನು ಪವಿತ್ರನಾಗಿದ್ದಾನೆ, ಇನ್ನೊಬ್ಬರನ್ನು ಪವಿತ್ರ ಮಾಡ್ತಾನೆ, ಹಾಗಾಗಿ ಪುಣ್ಯ ಅಂತ. ಇನ್ನು ಪುಣ್ಯ ಅಂತ ಹೇಳಿದ್ರೆ ಧರ್ಮ ಅಂತ ಅರ್ಥ ಇದೆ. ಪರಮಾತ್ಮ ಧರ್ಮಕ್ಕೆ ನಿಯಾಮಕನಾಗಿದ್ದಾನೆ, ಧರ್ಮದ ರಕ್ಷಣೆಯನ್ನು ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಪುಣ್ಯ ಎಂಬುದಾಗಿ ಹೆಸರು. ಹೀಗೆ ತಾನು ಪರಮ ಪವಿತ್ರನಾಗಿದ್ದಾನೆ, ಹಾಗಾಗಿ ಪುಣ್ಯ. ಇನ್ನೊಬ್ಬರನ್ನು ಪವಿತ್ರರನ್ನಾಗಿ ಮಾಡ್ತಾನೆ, ಹಾಗಾಗಿ ಪುಣ್ಯ. ತಾನು ಪರಮ ಸುಂದರನಾಗಿದ್ದಾನೆ, ಹಾಗಾಗಿ ಪುಣ್ಯ. ಧರ್ಮವನ್ನು ರಕ್ಷಣೆ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಪುಣ್ಯ ಎಂಬುದಾಗಿ ಹೆಸರು. ಮುಂದಿನ ನಾಮ ಪುಣ್ಯ ಕೀರ್ತಿ ಎಂಬುದಾಗಿ. ಪುಣ್ಯಕೀರ್ತಿ ಶಬ್ದಕ್ಕೆ ಅರ್ಥ ಆ ಪರಮಾತ್ಮನ ಕೀರ್ತಿ, ಅವನ ಯಶಸ್ಸು, ಅವನ ಚರಿತ್ರೆ ಎಂಬುದು ಪುಣ್ಯಕರವಾದಂತಹ ಕೀರ್ತಿ. ಅವನ ಕೀರ್ತನೆಯನ್ನು ಮಾಡೋದರಿಂದಾಗಿ ನಮಗೆ ವಿಶೇಷವಾದಂತಹ ಪುಣ್ಯ ಬರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಪುಣ್ಯ ಕೀರ್ತಿ ಎಂಬುದಾಗಿ ಹೆಸರು. ಕೊನೆಯ ನಾಮ ಅನಾಮಯ ಎಂಬುದಾಗಿ. ಆಮಯ ಶಬ್ದಕ್ಕೆ ಅರ್ಥ ರೋಗ ಅಂತ. ಆಮಯ ಶಬ್ದಕ್ಕೆ ರೋಗ ಅಂತ. ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ರೋಗದ ಸಂಪರ್ಕವೇ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನಾಮಯ, ರೋಗ ಎಂಬಂತಹ ದೋಷರಹಿತನಾದವನು, ರೋಗ ಎಂಬಂತಹ ದೋಷ ಇಲ್ಲದೆ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಾಮಯ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಅನಾ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು, ಅಮ ಅಂತ ಹೇಳಿದ್ರೆ ಅಜ್ಞಾನ, ಮಾ ಅಂತ ಹೇಳಿದ್ರೆ ಜ್ಞಾನ, ಅಮ ಅಂತ ಹೇಳಿದ್ರೆ ಅಜ್ಞಾನ. ಮುಖ್ಯ ಪ್ರಾಣದೇವರಿಗೆ ಅಜ್ಞಾನ ಇಲ್ಲದೆ ಇರುವಂತೆ ಪರಮಾತ್ಮ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅನಾಮಯ ಎಂಬುದಾಗಿ ಹೆಸರು. ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು, ಅಮ ಅಂತ ಹೇಳಿದ್ರೆ ಅಜ್ಞಾನ. ಅಜ್ಞಾನ ಇಲ್ಲದೆ ಇರುವಂತೆ ಪರಮಾತ್ಮ ಮಾಡ್ತಾನೆ ಮುಖ್ಯ ಪ್ರಾಣದೇವರಿಗೆ. ಹಾಗಾಗಿ ಪರಮಾತ್ಮನಿಗೆ ಅನಾಮಯ ಎಂಬುದಾಗಿ ಹೆಸರು. ಮತ್ತು ಅ ನಾಮ ಯಹ ಅಂತ ಪದವಿಭಾಗ ಮಾಡಿಕೊಳ್ಬೇಕು. ಅಕಾರ ಅಕಾರವೇ ಮೊದಲಾದಂಥವುಗಳು ಯಹ ಯಾರಿಗೆ, ನಾಮ ಹೆಸರು, ಅವನು ಅನಾಮಯ ಅಂತ. ನಾವು ಯಾವ ಮಾತೃಕಾನ್ಯಾಸದಲ್ಲಿ ನೋಡುವಂತೆ ಅಮ್ಮಜಾಯ ನಮಃ, ಆಮ್ ಆನಂದಾಯ ನಮಃ, ಇಂ ಇಂದ್ರಾಯ ನಮಃ ಎಂಬುದಾಗಿ ಆ ಅಕಾರ ಮುಂತಾದಂತಹ ಎಲ್ಲ ವರ್ಣಗಳು ಕೂಡ ಪರಮಾತ್ಮನಿಗೆ ನಾಮ ಹೆಸರು. ಹಾಗಾಗಿ ಪರಮಾತ್ಮನಿಗೆ ಅನಾಮಯ ಎಂಬುದಾಗಿ ಹೆಸರು. ಹೀಗೆ ರೋಗ ರುಜಿನಗಳಿಂದಾಗಿ ರಹಿತನಾದವನು ಪರಮಾತ್ಮ, ಹಾಗಾಗಿ ಅನಾಮಯ. ಮುಖ್ಯ ಪ್ರಾಣದೇವರಿಗೆ ಅಜ್ಞಾನ ಇಲ್ಲದಂತೆ ಪರಮಾತ್ಮ ಮಾಡ್ತಾನೆ, ಹಾಗಾಗಿ ಅನಾಮಯ. ಅಕಾರ ಮೊದಲಾದಂತಹವುಗಳು ಯಾರಿಗೆ ನಾಮಗಳು ಹೆಸರುಗಳು, ಅವನು ಅನಾಮಯ ಎಂಬುದಾಗಿ ಈ ಅನಾಮಯ ಶಬ್ದಕ್ಕೆ ಅರ್ಥ. ಹೀಗೆ ಒಟ್ಟು ಹನ್ನೊಂದು ನಾಮಗಳು. ಸ್ತವ್ಯ, ಸ್ತವಪ್ರಿಯ, ಸ್ತೋತಂ, ಸ್ತುತಿ, ಸ್ತೋತ, ರಣಪ್ರಿಯ, ಪೂರ್ಣ, ಪೂರಯಿತ, ಪುಣ್ಯ, ಪುಣ್ಯಕೀರ್ತಿ, ಅನಾಮಯ ಎಂಬುದಾಗಿ ಈ ಎಪ್ಪತ್ಮೂರನೇ ಶ್ಲೋಕದಲ್ಲಿ ಒಟ್ಟು ಹನ್ನೊಂದು ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಇನ್ನು ಮುಂದಿನ ನಾಮ ವಸುಪ್ರದಃ ಎಂಬುದಾಗಿ. ವಸುಪ್ರದಃ ಆ ಮುಂದಿನ ಶ್ಲೋಕ ಮನೋಜವಸ್ತೀರ್ಥಕರೋ ವಸುರೇತ ವಸುಪ್ರದಃ ವಸುಪ್ರದೋ ವಾಸುದೇವೋ ವಸುರ್ ವಸುಮನಾಹವಿಹಿ ಎಂಬುದಾಗಿ. ಇದರಲ್ಲಿ ಒಟ್ಟು ಒಂಬತ್ತು ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಮನೋಜವಹ ಎಂಬುದಾಗಿ. ಮನೋಜವಹ ಶಬ್ದಕ್ಕೆ ಅರ್ಥ ಜವ ಅಂತ ಹೇಳಿದ್ರೆ ವೇಗ. ಪರಮಾತ್ಮ ಮನಸ್ಸಿಗಿಂತಲೂ ಕೂಡ ವೇಗವುಳ್ಳವನು ಅಂತ. ಯಾಕೆಂದ್ರೆ ಮನಸ್ಸು ತುಂಬಾ ವೇಗ ಅಂತೆ, ಎಲ್ಲಿ ಬೇಕಾದರೂ ಕೂಡ ಹೋಗುವಂತಹ ಸಂಚಾರ ಮಾಡುವಂತಹ ಸಾಮರ್ಥ್ಯ ಮನಸ್ಸಿಗೆ ಇದೆ. ಎಲ್ಲೋ ದೂರದಲ್ಲಿರುವಂತಹ ಒಂದು ಊರಿಗೆ ನಾವು ದೇಹತಃ ಹೋಗದೆ ಹೋದರೂ ಕೂಡ ಮನಸ್ಸಿನಿಂದಾಗಿ ಅಲ್ಲಿ ಹೋಗಬಹುದು. ಮನಸ್ಸಿನಲ್ಲಿ ತತ್ಕ್ಷಣದಲ್ಲಿ ಅದರ ಚಿಂತನೆ ಬರುತ್ತೆ, ನಾವು ಅಲ್ಲಿ ಇದ್ದ ಹಾಗೆ ಎಲ್ಲ ಕಲ್ಪನೆ ಮಾಡಬಹುದು. ಹಾಗಾಗಿ ಮನಸ್ಸು ತುಂಬಾ ವೇಗವಾದದ್ದು ಅಂತ. ಆ ಪರಮಾತ್ಮ ಮನಸ್ಸಿಗಿಂತಲೂ ಕೂಡ ವೇಗನಾದವನು, ಹಾಗಾಗಿ ಪರಮಾತ್ಮನಿಗೆ ಮನೋಜವಹ ಎಂಬುದಾಗಿ ಹೆಸರು. ಇನ್ನು ಮನಸ್ಸಿಗೆ ಆ ಜವ ವೇಗ ಬಂದಿದ್ದು ಯಾರಿಂದ? ಪರಮಾತ್ಮನಿಂದ. ಹಾಗಾಗಿ ಪರಮಾತ್ಮನಿಗೆ ಮನೋಜವಹ ಎಂಬುದಾಗಿ ಹೆಸರು. ಇನ್ನು ಮನೋಜವಹ ಎಂಬುದಾಗಿ ಹನುಮಂತನಿಗೆ ಹೆಸರಿದೆ. ನಾವು ಕೇಳುವಂತೆ ಮನೋಜವಂ ಮಾರುತ ತುಲ್ಯ ವೇಗಂ ಎಂಬುದಾಗಿ, ಮನೋಜವಂ ಎಂಬುದಾಗಿ ಹನುಮಂತ ದೇವರಿಗೆ ಹೆಸರಿದೆ. ಅಂತಹ ಹನುಮಂತ ದೇವರಲ್ಲಿ ವಿಶೇಷವಾಗಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮನೋಜವಹ ಎಂಬುದಾಗಿ ಹೆಸರು. ಹೀಗೆ ಮನಸ್ಸಿಗಿಂತಲೂ ವೇಗನಾದವನು ಪರಮಾತ್ಮ, ಮನಸ್ಸಿಗೆ ಆ ವೇಗವನ್ನು ಕೊಟ್ಟವನು ಪರಮಾತ್ಮ, ಮನೋಜವನಲ್ಲಿ ಹನುಮಂತನಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮನೋಜವಹ ಎಂಬುದಾಗಿ ಹೆಸರು. ಮುಂದಿನ ನಾಮ ತೀರ್ಥಕರಹ ಎಂಬುದಾಗಿ. ತೀರ್ಥಕರಹ ಶಬ್ದಕ್ಕೆ ಅರ್ಥ ತೀರ್ಥ ಅಂತ ಹೇಳಿದ್ರೆ ಗಂಗಾ, ಯಮುನಾ ಮುಂತಾದಂತಹ ಅನೇಕ ತೀರ್ಥಗಳು. ಆ ಎಲ್ಲ ತೀರ್ಥಗಳನ್ನು ಕೂಡ ಸೃಷ್ಟಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತೀರ್ಥಕರಹ. ತೀರ್ಥಾನಿ ಕರೋತಿ ಇತಿ ತೀರ್ಥಕರಹ, ತೀರ್ಥಗಳನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ ಎಂಬುದಾಗಿ ಪರಮಾತ್ಮನಿಗೆ ತೀರ್ಥಕರಹ ಎಂಬುದಾಗಿ ಹೆಸರು. ಇನ್ನು ತೀರ್ಥಗಳು ಅಂತ ಹೇಳಿದ್ರೆ ಯಾವ ಶಾಸ್ತ್ರಗಳು, ಪುರಾಣ, ಮಹಾಭಾರತ, ಬ್ರಹ್ಮಸೂತ್ರ ಮುಂತಾದಂತಹ ಶಾಸ್ತ್ರಗಳು, ಅವುಗಳನ್ನು ರಚನೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತೀರ್ಥಕರಹ ಎಂಬುದಾಗಿ ಹೆಸರು. ಇನ್ನು ಪ್ರಧಾನ ಅರ್ಥ ತೀರ್ಥಕ್ಕೆ ಪವಿತ್ರ ಅಂತ. ಎಲ್ಲವನ್ನೂ ಕೂಡ ತನ್ನ ಸನ್ನಿಧಾನದಿಂದಾಗಿ ಪವಿತ್ರ ಮಾಡ್ತಾನೆ ಪರಮಾತ್ಮ. ಪರಮಾತ್ಮನ ಸನ್ನಿಧಾನ ವಿಶೇಷವಾಗಿ ಇದ್ದರೆ ಪ್ರತಿಯೊಂದು ವಸ್ತು ಕೂಡ ಪವಿತ್ರ ಆಗುತ್ತೆ. ಹೀಗೆ ಪವಿತ್ರವನ್ನಾಗಿ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತೀರ್ಥಕರಹ ಎಂಬುದಾಗಿ ಹೆಸರು. ಹೀಗೆ ಗಂಗಾ, ಯಮುನಾ ಮುಂತಾದಂತಹ ತೀರ್ಥಗಳನ್ನು ಸೃಷ್ಟಿ ಮಾಡುವವನು ಪರಮಾತ್ಮ, ಹಾಗಾಗಿ ತೀರ್ಥಕರಹ. ಶಾಸ್ತ್ರಗಳನ್ನು ಪುರಾಣಗಳನ್ನು ರಚನೆ ಮಾಡಿದವನು ಪರಮಾತ್ಮ, ಹಾಗಾಗಿ ತೀರ್ಥಕರಹ. ತನ್ನ ಸನ್ನಿಧಾನದಿಂದಾಗಿ ಎಲ್ಲವನ್ನೂ ಕೂಡ ಪವಿತ್ರವನ್ನಾಗಿ ಮಾಡ್ತಾನೆ, ತೀರ್ಥವನ್ನಾಗಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ತೀರ್ಥಕರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಆರ್ನೂರ ತೊಂಬತ್ಮೂರನೇ ನಾಮ ವಸುರೇತಾಹ ಎಂಬುದಾಗಿ. ವಸು ಅಂತ ಹೇಳಿದ್ರೆ ಸಂಪತ್ತು, ಬಂಗಾರ ಅಂತ ಅರ್ಥ ಇದೆ. ಪರಮಾತ್ಮ ವಸು ಅಂತ ಹೇಳಿದ್ರೆ ಯಾವ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವನು. ರೇತಾಹ ಅಂತ ಹೇಳಿದ್ರೆ ರೇತಸ್ಸು, ಕಾರಣ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವನು, ಹಾಗಾಗಿ ಪರಮಾತ್ಮನಿಗೆ ವಸುರೇತಾಹ ಎಂಬುದಾಗಿ ಹೆಸರು.
ಇನ್ನು ವಸು ಅಂತ ಹೇಳಿದ್ರೆ ದೇವತೆಗಳು ಅಂತ ಅರ್ಥ ಇದೆ. ದೇವತೆಗಳೆಲ್ಲರೂ ಕೂಡ ಪರಮಾತ್ಮನ ಮಕ್ಕಳು. ಹಾಗಾಗಿ ಪರಮಾತ್ಮನಿಗೆ ವಸುರೇತಾಹ ಎಂಬುದಾಗಿ ಹೆಸರು. ಇನ್ನು ವಸು ಅಂತ ಹೇಳಿದ್ರೆ ಸಂಪತ್ತು. ಆ ಎಲ್ಲ ಸಂ ಜಗತ್ತಿನ ಪ್ರತಿಯೊಂದು ಸಂಪತ್ತು ಕೂಡ ಅದು ಪರಮಾತ್ಮನಿಂದಾಗಿ ಹುಟ್ಟಿದ್ದು. ಹಾಗಾಗಿ ಪರಮಾತ್ಮನಿಗೆ ವಸುರೇತಾಹ ಎಂಬುದಾಗಿ ಹೆಸರು. ಹೀಗೆ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ, ಹಾಗಾಗಿ ವಸುರೇತಾಹ. ದೇವತೆಗಳು ಪರಮಾತ್ಮನಿಗೆ ಮಕ್ಕಳು, ಹಾಗಾಗಿ ವಸುರೇತಾಹ. ಎಲ್ಲ ವಿಧವಾದಂತಹ ಸಂಪತ್ತು ಪರಮಾತ್ಮನಿಂದಾಗಿ ಹುಟ್ಟಿದ್ದು, ಆದ್ದರಿಂದಾಗಿ ಪರಮಾತ್ಮನಿಗೆ ವಸುರೇತಾಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಆರ್ನೂರ ತೊಂಬತ್ತ ಏಳನೇ ನಾಮ ವಸುಪ್ರದಹ ಎಂಬುದಾಗಿ. ವಸು ಅಂತ ಹೇಳಿದ್ರೆ ಹಿಂದೆ ನೋಡಿದಂತೆ ಸಂಪತ್ತು, ಎರಡು ವಿಧವಾದಂತಹ ಸಂಪತ್ತು, ಒಂದು ಜ್ಞಾನ ಜ್ಞಾನ ಎಂಬಂತಹ ಸಂಪತ್ತು, ಇನ್ನೊಂದು ಲೌಕಿಕವಾದಂತಹ ಸಂಪತ್ತು, ಹಣ, ಕಾಸು, ಬಂಗಾರ, ಬೆಳ್ಳಿ ಮುಂತಾದದ್ದು. ಎರಡು ವಿಧವಾದಂತಹ ಸಂಪತ್ತನ್ನು ಪರಮಾತ್ಮ ಪ್ರದಹ ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಸುಪ್ರದಹ ಎಂಬುದಾಗಿ ಹೆಸರು. ಲೌಕಿಕವಾದಂತಹ ಸಂಪತ್ತು ಮತ್ತು ಅಲೌಕಿಕವಾದಂತಹ ಸಂಪತ್ತು ಎರಡನ್ನೂ ಕೂಡ ಪರಮಾತ್ಮ ಅವರವರ ಯೋಗ್ಯತೆಗೆ ತಕ್ಕಂತೆ ಕೊಟ್ಟು ಅನುಗ್ರಹ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಸುಪ್ರದಹ ಎಂಬುದಾಗಿ ಹೆಸರು. ಮುಂದಿನ ನಾಮವು ಕೂಡ ವಸುಪ್ರದಹ ಅಂತಾನೇನೆ. ವಸುರೇತ ವಸುಪ್ರದಹ ವಸುಪ್ರದೋ ವಾಸುದೇವೋ ಅಂತ. ಇಲ್ಲಿ ವಸುಪ್ರದಹ ಶಬ್ದಕ್ಕೆ ಅರ್ಥ ವಸುಹು ಅಂತ ಹೇಳಿದ್ರೆ ಯಾವ ಹಿಂದೆ ನೋಡಿದಂತೆ ದೇವತೆಗಳು, ಆ ದೇವತೆಗಳಿಗೆ ಪರಮಾತ್ಮ ಪ್ರದಹ, ಅವರ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಸುಪ್ರದಹ ಎಂಬುದಾಗಿ ಹೆಸರು. ದೇವತೆಗಳ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಪೂರೈಸುತ್ತಾನೆ, ಕೊಡುತ್ತಾನೆ. ಹಾಗಾಗಿ ವಸುಪ್ರದಹ. ಮತ್ತು ಪರಮಾತ್ಮ ಎಲ್ಲ ಕಡೆ ವಾಸ ಮಾಡುವಂತಹ ಶ್ರೇಷ್ಠ ವ್ಯಕ್ತಿ ಅಂತ, ಎಲ್ಲ ಕಡೆ ವಾಸ ಮಾಡುವಂತಹ ಪ್ರ ಪ್ರಕರ್ಷನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಸುಪ್ರದಹ ಎಂಬುದಾಗಿ ಹೆಸರು. ಇನ್ನು ಆರ್ನೂರ ತೊಂಬತ್ತೊಂಬತ್ತನೇ ನಾಮ ವಾಸುದೇವ ಎಂಬುದಾಗಿ. ಈ ವಾಸುದೇವ ಎಂಬಂತಹ ರೂಪ ಎರಡನೇ ಬಾರಿ ಈಗ ಬರ್ತಾ ಇದೆ, ಮತ್ತೆ ಇನ್ನೊಂದು ಸಲ ಈಗ ಮುಂದೆ ಬರುತ್ತೆ.
ಇಲ್ಲಿ ವಾಸುದೇವ ಶಬ್ದಕ್ಕೆ ಅರ್ಥ ವಾಸನಾತ್ ವಾಸುದೇವೋಸಿ ಎಂಬುದಾಗಿ ನಾವು ಪ್ರತಿನಿತ್ಯ ಸಂಧ್ಯಾ ವಂದನೆಯಲ್ಲಿ ಹೇಳುವಂತೆ ಎಲ್ಲ ಕಡೆ ಪರಮಾತ್ಮ ವಾಸವಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವಾಸುದೇವ ಎಂಬುದಾಗಿ ಹೆಸರು. ಇನ್ನು ಏಳ್ನೂರನೇ ನಾಮ ವಸುಹು ಎಂಬುದಾಗಿ. ಈ ನಾಮವು ಕೂಡ ಮೂರನೇ ಬಾರಿ ಬರ್ತಾ ಇದೆ. ಇಲ್ಲಿ ಪರಮಾತ್ಮನಿಗೆ ವಸುಹು ಶಬ್ದಕ್ಕೆ ಅರ್ಥ, ನಾವು ಏನು ಶ್ರಾದ್ದಾದಿಗಳನ್ನು ಮಾಡಬೇಕಾದ್ರೆ ಅಲ್ಲಿ ವಸು, ರುದ್ರ, ಆದಿತ್ಯ ಎಂಬಂತಹ ಮೂರು ಗುಣಗಳನ್ನು ಚಿಂತೆ ಚಿಂತನೆ ಮಾಡ್ತೇವೆ. ವಸುಗಣ, ರುದ್ರಗಣ, ಆದಿತ್ಯಗಣ ಎಂಬುದಾಗಿ ಮೂರು ದೇವತೆಗಳ ಗಣಗಳು. ಆ ವಸು ಎಂಬಂತಹ ಗಣಗಳ ಗಣಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಸುಹು ಎಂಬುದಾಗಿ ಹೆಸರು. ವಸು ಎಂಬಂತಹ ದೇವತೆಗಳ ಗಣಕ್ಕೆ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ ಮತ್ತು ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವಸುಹು ಎಂಬುದಾಗಿ ಹೆಸರು. ಇನ್ನೊಂದು, ಎಲ್ಲವನ್ನೂ ಕೂಡ ತನ್ನ ಮಾಯೆಯಿಂದಾಗಿ ಮುಚ್ಚುತ್ತಾನೆ ಅಂತ, ಹೊಸ ಆಚ್ಛಾದನೆ ಎಂಬುದಾಗಿ ಧಾತು. ಅಂದರೆ ಎಲ್ಲದರ ಒಳಗೆ ಹೊರಗಡೆನೂ ಪರಮಾತ್ಮ ಇದ್ದರೂ ಕೂಡ ನಮಗೆ ಆ ಪರಮಾತ್ಮ ಕಾಣಿಸೋದಿಲ್ಲ. ಇದನ್ನೇ ಪರಮಾತ್ಮನ ಮಾಯೆ ಅಂತ ಕರೆಯೋದು. ಹೀಗೆ ಎಲ್ಲವನ್ನೂ ಕೂಡ ತನ್ನ ಮಾಯೆಯಿಂದಾಗಿ ಆಚ್ಛಾದನೆ ಮಾಡಿದವನು, ಮುಚ್ಚಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಸುಹು, ಎಲ್ಲವನ್ನೂ ಕೂಡ ಮುಚ್ಚಿದವನು ಎಂಬುದಾಗಿ ಹೆಸರು. ಇಲ್ಲಿಗೆ ಒಟ್ಟು ಏಳ್ನೂರು ನಾಮಗಳ ಚಿಂತನೆ ಎಂಬುದು ಮುಗಿಯುತ್ತೆ. ಅರ್ಥಾತ್ ಇನ್ನು ಉಳಿದಿರುವುದು ಮುನ್ನೂರು ಪರಮಾತ್ಮನ ನಾಮಗಳು. ಮುಂದಿನ ನಾಮ ವಸು ಮನಾಹ ಎಂಬುದಾಗಿ. ವಸುಮನಾಹ ಶಬ್ದಕ್ಕೆ ಅರ್ಥ, ವಸು ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ವಿಷಯೀಕರಿಸುವಂತಹ ಮನ ಪರಮಾತ್ಮನ ಮನ ಅಂತ. ಅಂದರೆ ಪರಮಾತ್ಮನ ಮನಸ್ಸಿಗೆ ಪ್ರತಿಯೊಂದರ ಬಗ್ಗೆನೂ ಕೂಡ ಗಮನ ಹರಿಸುವಂತಹ ಸಾಮರ್ಥ್ಯ ಇದೆ. ಪ್ರತಿಯೊಂದು ವಸ್ತುವಿನ ಪ್ರತಿಯೊಂದು ವಸ್ತುವಿನ ಬಗ್ಗೆ ಕೂಡ ಗಮನ ಹರಿಸುವಂತಹ ಸಾಮರ್ಥ್ಯ ಅದು ಪರಮಾತ್ಮನಿಗೆ ಇದೆ. ಅರ್ಥಾತ್ ಪ್ರತಿಯೊಂದು ವಸ್ತುವಿನ ಜ್ಞಾನ ಪರಮಾತ್ಮನಿಗೆ ಇದೆ ಅಂತ. ಹಾಗಾಗಿ ಪರಮಾತ್ಮನಿಗೆ ವಸುಮನಾಹ ಎಂಬುದಾಗಿ ಹೆಸರು.
ಹೀಗೆ ಎಲ್ಲದರ ಬಗ್ಗೆನೂ ಕೂಡ ಗಮನ ಹರಿಸುವಂತಹ ಸಾಮರ್ಥ್ಯ ಅದು ಪರಮಾತ್ಮನ ಸಾಮರ್ಥ್ಯ ಅಂತ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ನೂರ ಐದನೇ ನಾಮ ಒಂದ್ಸಲ ವಸುಮನಾಹ ಎಂಬುದಾಗಿ ಬಂದಿತ್ತು. ಮತ್ತೆ ಈಗ ಎಂಟುನೂರ ಒಂದನೇ ನಾಮದಲ್ಲಿ ಮತ್ತೆ ಇನ್ನೊಂದ್ಸಲ ಬರ್ತಾ ಇದೆ. ಇನ್ನು ಕೊನೆಯ ನಾಮ ಎಂಟುನೂರ ಎರಡನೇ ನಾಮ, ಏಳ್ನೂರ ಎರಡನೇ ನಾಮ ಸಾರಿ ಏಳುನೂರ ಎರಡನೇ ನಾಮ ಹವಿಹಿ ಎಂಬುದಾಗಿ. ಹವಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಹವಿಹಿ ಅಂತ ಹೇಳಿದ್ರೆ ಹೋಮಕ್ಕೆ ಹಾಕುವಂತಹ ಹವಿಸ್ಸು. ಪರಮಾತ್ಮನಿಗೆ ಯಾಕೆ ಹವಿಹಿ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಆ ಹೋಮಕ್ಕೆ ಹಾಕುವಂತಹ ತುಪ್ಪ, ಸಮಿತ್ತು, ಚರು ಮುಂತಾದಂತಹ ಹವಿರ್ದ್ರವ್ಯಗಳಲ್ಲಿ, ಹವಿಸ್ಸುಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಹವಿಹಿ ಎಂಬುದಾಗಿ ಹೆಸರು. ಹಾಗೆ ಪ್ರಧಾನವಾಗಿ ಆ ಎಲ್ಲ ಹವಿಸ್ಸುಗಳು ಸೇರುವುದು ಯಾರನ್ನು? ಪರಮಾತ್ಮನನ್ನು. ಪ್ರಧಾನವಾಗಿ ಎಲ್ಲ ಹವಿಸ್ಸನ್ನು ಸ್ವೀಕಾರ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಹವಿಹಿ ಎಂಬುದಾಗಿ ಹೆಸರು. ಹೀಗೆ ಎಲ್ಲ ಹವಿಸ್ಸುಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ, ಹಾಗಾಗಿ ಹವಿಹಿ. ಎಲ್ಲ ಹವಿಸ್ಸನ್ನು ಕೂಡ ಪ್ರಧಾನವಾಗಿ ಸ್ವೀಕಾರ ಮಾಡುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಹವಿಹಿ ಎಂಬುದಾಗಿ ಹೆಸರು. ಹೀಗೆ ಮನೋಜವಃ ತೀರ್ಥಕರಃ ವಸುರೇತಾಃ ವಸುಪ್ರದಃ ವಸುಪ್ರದಃ ವಾಸುದೇವೋ ವಸುಹು ವಸುಮನಾಹ ಹವಿಹಿ ಎಂಬುದಾಗಿ ಒಟ್ಟು ಒಂಬತ್ತು ನಾಲ್ಕು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಎಪ್ಪತ್ನಾಲ್ಕನೇ ಶ್ಲೋಕದಲ್ಲಿ ಆಗಿದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.